ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ಬನ್ನಿ, ಇವತ್ತು ನಮ್ಮ ರೈತರು ಪ್ರೀತಿಯಿಂದ ಕರೆಯೋ ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಅಂದ್ರೆ ಟ್ವೆಂಟಿ ಟ್ವೆಂಟಿ ಝೀರೋ ಥರ್ಟೀನ್ ಗೊಬ್ಬರದ ಬಗ್ಗೆ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಆ ನಂಬರ್ಗಳ ಹಿಂದಿರೋ ಅಸಲಿ ಕತೆ ಏನು ಅಂತ ನೋಡೇ ಬಿಡೋಣ.
ಹೌದು, ಕೇಳಿದ್ದು ನಿಜ. ಈ ಗೊಬ್ಬರ ಇದೆಯಲ್ಲ, ಇದು ಒಂಥರ buy two get one free offer ಇದ್ದಾಗೆ. ಇದರಲ್ಲಿ ಎರಡು ಮುಖ್ಯ ಪೋಷಕಾಂಶಗಳ ಜೊತೆಗೆ ಒಂದು ಜಬರ್ದಸ್ತ್ ಬೋನಸ್ ಫ್ರೀಯಾಗಿ ಸಿಗುತ್ತೆ. ಅದೇನು ಅನ್ನೋದನ್ನ ಈಗ ನೋಡೋಣ.
ಸರಿ, ಹಾಗಿದ್ರೆ ಈ ಗೊಬ್ಬರದ ಚೀಲದ ಮೇಲಿರೋ ನಂಬರ್ಗಳನ್ನ ಒಂದೊಂದಾಗಿ ಬಿಡಿಸಿ ನೋಡೋಣ. ಇದನ್ನು ಒಂದು ಕ್ರಿಕೆಟ್ ಟೀಮ್ ಅಂತ ಅಂದ್ಕೊಂಡ್ರೆ ಆ ಟೀಮ್ನಲ್ಲಿರೋ ಆಟಗಾರರು ಯಾರ್ಯಾರು ಅಂತ ಒಮ್ಮೆ ನೋಡ್ಕೊಂಡು ಬರೋಣ. ಮೊದಲನೇ ಆಟಗಾರ ನಂಬರ್ ಇಪ್ಪತ್ತು, ಅಂದ್ರೆ ಶೇಕಡ ಇಪ್ಪತ್ತರಷ್ಟು ಸಾರಜನಕ. ಈತ ನಮ್ಮ ಟೀಮಿನ ಸ್ಟಾರ್ ಬ್ಯಾಟ್ಸ್ಮನ್ ಇದ್ದಂಗೆ. ಗಿಡ ಉದ್ದಕ್ಕೆ ದಪ್ಪಕ್ಕೆ ಹಚ್ಚಹಸಿರಾಗಿ ಬೆಳೆಯೋಕೆ ಬೇಕಾದ ಅಸಲಿ ಶಕ್ತಿ ಕೊಡೋದೇ ಈ ಸಾರಜನಕ.
ಸರಿ, ನಮ್ಮ ಎರಡನೇ ಆಟಗಾರನು ಇಪ್ಪತ್ತನೇ ನಂಬರ್ ಜೆರ್ಸಿ ಹಾಕೊಂಡಿದ್ದಾನೆ. ಇದು ರಂಜಕ. ಇದು ಗಿಡದ ಬೇರುಗಳನ್ನ ಗಟ್ಟಿ ಮಾಡಿ ಪೂರ್ತಿ ಗಿಡಕ್ಕೆ ಒಂದು ರೀತಿ ಸ್ಟ್ರಾಂಗ್ ಫೌಂಡೇಶನ್ ಹಾಕ್ಕೊಡುತ್ತೆ. ನಮ್ಮ ಟೀಮಿನ ವಿಕೆಟ್ ಕೀಪರ್ ಇದ್ದ ಹಾಗೆ ಅಡಿಪಾಯ ಭದ್ರಪಡಿಸುತ್ತೆ.
ಈಗ ಬಂತ್ ನೋಡಿ ಅಸ್ಲಿ ಟ್ವಿಸ್ಟ್. ಮೂರನೇ ನಂಬರ್ ಸೊನ್ನೆ. ಅಂದ್ರೆ ಇದರಲ್ಲಿ ಪೊಟ್ಯಾಷ್ ಇಲ್ವೇ ಇಲ್ಲ. ಇದನ್ನ ಸ್ವಲ್ಪ ತಲೆಲಿಟ್ಕೊಳ್ಳಿ. ಈ ಸೊನ್ನೆ ಕತೆಗೆ ನಾವು ಆಮೇಲೆ ಬರೋಣ, ಇದು ಬಹಳ ಮುಖ್ಯವಾದ ವಿಚಾರ.
ಆಹ್, ಮತ್ತು ಕೊನೆಗೆ ನಮ್ಮ ಸೀಕ್ರೆಟ್ ಆಟಗಾರ ನಂಬರ್ ಥರ್ಟೀನ್, ಅಂದ್ರೆ ಶೇಕಡ ಹದಿಮೂರರಷ್ಟು ಗಂಧಕ ಅಥವಾ ಸಲ್ಫರ್. ಇದೇ ನೋಡಿ, ನಾನ್ ಶುರುನಲ್ಲಿ ಹೇಳಿದ್ನಲ್ಲ, ಆ ಗೆಟ್ ಒನ್ ಫ್ರೀ ಬೋನಸ್. ನಮ್ಮ ಟೀಮಿನ ಅಸಲಿ ಆಲ್ರೌಂಡರ್, ನಮ್ಮ ಹೀರೋ.
ಹಾಗಿದ್ರೆ ಈ ಗಂಧಕ ಯಾಕಿಷ್ಟೊಂದು ಸ್ಪೆಷಲ್? ಈ ಥರ್ಟೀನ್ ಅನ್ನೋ ನಂಬರ್ ಮಾಡುತ್ತೆ ತರಿ ಏನು? ಊಟಕ್ಕೆ ಒಗ್ಗರಣೆ ಹಾಕಿದ್ರೆ ಹೇಗೆ ರುಚಿ ಜಾಸ್ತಿ ಆಗುತ್ತೋ ಹಾಗೆ ಈ ಗಂಧಕ ಗಿಡಕ್ಕೆ ಒಂದು ಸ್ಪೆಷಲ್ ಟಚ್ ಕೊಡುತ್ತೆ. ಅದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ, ಇದು ಎಣ್ಣೆ ಕಾಳುಗಳ ಬ್ಯೂಟಿ ಪಾರ್ಲರ್ ಇದ್ದಾಗೆ. ಅಂದ್ರೆ ಶೇಂಗಾ, ಸೂರ್ಯಕಾಂತಿ, ಸಾಸಿವೆ ಅಂತಹ ಬೆಳೆಗಳಲ್ಲಿ ಕಾಳು ಒಳಗಡೆ ಎಣ್ಣೆ ಅಂಶವನ್ನ ಸರಿಯಾಗಿ ತುಂಬೋ ಕೆಲಸ ಮಾಡೋದೇ ಇದು. ಗಂಧಕ ಇಲ್ದಿದ್ರೆ ಶೇಂಗಾ ಕಾಳು ಜೊಳ್ಳಾಗುತ್ತೆ. ಇದನ್ನ ಹಾಕಿದ್ರೆ ಕಾಳು ಮೈತುಂಬಿಕೊಂಡು ಹೊಳೆಯುತ್ತೆ.
ಇನ್ನು ಎರಡನೇದಾಗಿ, ಈರುಳ್ಳಿ ಬೆಳ್ಳುಳ್ಳಿಗೆ ಘಾಟ್ ಕೊಡುತ್ತೆ. ಈರುಳ್ಳಿ ಹೆಚ್ಚಬೇಕಾದ್ರೆ ಕಣ್ಣಲ್ಲಿ ನೀರು ಬರುತ್ತಲ್ಲ, ಆ ಮ್ಯಾಜಿಕ್ ಮಾಡೋದೇ ಈ ಗಂಧಕ. ಘಾಟು ಚೆನ್ನಾಗಿದ್ರೆ ಈರುಳ್ಳಿ ಬೇಗ ಕೆಡಲ್ಲ, ಕಲರ್ ಚೆನ್ನಾಗಿರುತ್ತೆ. ಅಂದ್ರೆ ಮಾರ್ಕೆಟ್ನಲ್ಲಿ ರೇಟು ಜಾಸ್ತಿ ಸಿಗುತ್ತೆ.
ಮೂರನೆಯದಾಗಿ, ಇದೊಂದು ಪ್ರೋಟೀನ್ ಫ್ಯಾಕ್ಟರಿ ಇದ್ದ ಹಾಗೆ. ತೊಗರಿ, ಕಡ್ಲೆ, ಹೆಸರುಕಾಳಿನಂತಹ ಬೆಳೆಗಳಲ್ಲಿ ಪ್ರೋಟೀನ್ ಅಂಶ ಚೆನ್ನಾಗಿ ಬರಬೇಕು ಅಂದ್ರೆ ಗಂಧಕ ಬೇಕೇ ಬೇಕು. ಇದು ಕಾಳಿನ ಕ್ವಾಲಿಟಿಯನ್ನ ಹೆಚ್ಚಿಸುತ್ತೆ.
ಸರಿ, ಈಗ ನಮ್ಮ ರೈತರಲ್ಲಿರೋ ಒಂದು ದೊಡ್ಡ ಕನ್ಫ್ಯೂಷನ್, DAP ಹಾಕೋದಾ ಅಥವಾ ಈ ಟ್ವೆಂಟಿ ಟ್ವೆಂಟಿ ಹಾಕೋದಾ? ಇವೆರಡೂ ಅಣ್ಣ ತಮ್ಮಂದಿರಿರ್ದಾಗೆ, ಆದ್ರೆ ಇಬ್ಬರ ಕೆಲ್ಸ ಬೇರೆ ಬೇರೆ.
ನೋಡಿ, DAP ಅನ್ನೋದು ರಂಜಕದ ರಾಜ. ಅದರಲ್ಲಿ ನಲವತ್ತಾರು ಪರ್ಸೆಂಟ್ ರಂಜಕ ಇರುತ್ತೆ. ಸೊ ಗಿಡ ನೆಟ್ಟಾಗ ಹೊಸ್ತಾಗಿ ಬೇರ್ ಬಿಡೋಕಿದು ಬೆಸ್ಟ್. ಆದ್ರೆ ನಮ್ಮ ಟ್ವೆಂಟಿ ಟ್ವೆಂಟಿ ಇದೆಯಲ್ಲ, ಇದರಲ್ಲಿ ಸಾರಜನಕ ಮತ್ತು ರಂಜಕ ಬ್ಯಾಲೆನ್ಸ್ ಆಗಿದೆ. ಜೊತೆಗೆ ಆ ಥರ್ಟೀನ್ ಪರ್ಸೆಂಟ್ ಸಲ್ಫರ್ ಬೋನಸ್ ಬೇರೆ ಇದೆ. ಅದಕ್ಕೆ ಗಿಡ ಬೆಳೀತಾ ಇರೋ ಸ್ಟೇಜಲ್ಲಿ ಇದು ಸೂಪರಾಗಿ ಕೆಲಸ ಮಾಡುತ್ತೆ. ಇನ್ನೊಂದು ಮಜವಾದ ವಿಷಯ ಏನಂದ್ರೆ, ಈ ಸಾರಜನಕ ಮತ್ತು ಗಂಧಕ ಇಬ್ರು ಬೆಸ್ಟ್ ಫ್ರೆಂಡ್ಸ್ ಇದ್ದ ಹಾಗೆ, ಜಗ್ಗು ಮಗ್ಗು ದೋಸ್ತರು. ಅಂದ್ರೆ ನಾವು ಸಲ್ಫರ್ ಹಾಕಿದ್ರೆ ಗಿಡವು ನಾವು ಹಾಕಿರೋ ಸಾರಜನಕವನ್ನು ಇನ್ನೂ ಚೆನ್ನಾಗಿ ಬಳಸ್ಕೊಳ್ಳುತ್ತೆ. ಒಂದಕ್ಕೊಂದು ಸಹಾಯ. ಸರಿ, ನಾವು ಇಲ್ಲಿಯವರೆಗೆ ಇದರ ಒಳ್ಳೆದರ ಬಗ್ಗೆ ಮಾತಾಡಿದ್ವಿ. ಆದರೆ ಈಗ ಒಂದು ಬಹಳ ಮುಖ್ಯವಾದ ಎಚ್ಚರಿಕೆ ಕಡೆಗೆ ಗಮನ ಕೊಡೋಣ. ಇದನ್ನ ಪ್ರತಿಯೊಬ್ಬ ರೈತರು ಅರ್ಥ ಮಾಡಿಕೊಳ್ಳೇಬೇಕು, ಯಾಕಂದ್ರೆ ಇಲ್ಲೇ ಜಾಸ್ತಿ ಜನ ಎಡವಟ್ ಮಾಡ್ಕೊಳ್ಳೋದು.
ಹಾಗಿದ್ರೆ ಆ ಸೊನ್ನೆಯ ಹಿಂದಿರೋ ರಹಸ್ಯ ಏನು ಅಥವಾ ಅಪಾಯ ಏನು? ನಾನಾಗ್ಲೇ ಹೇಳಿದ್ದೆ ಅಲ್ವಾ, ಆಮೇಲೆ ಹೇಳ್ತೀನಿ ಅಂತ. ಹಾ, ಈಗ ಆ ಸಮಯ ಬಂದಿದೆ. ಅರ್ಥ ತುಂಬಾನೇ ಸಿಂಪಲ್. ಸೊನ್ನೆ ಅಂದ್ರೆ ಸೊನ್ನೆನೇ. ಇದರಲ್ಲಿ ಒಂದು ಕಾಳಿನಷ್ಟು ಪೊಟ್ಯಾಷ್ ಇಲ್ಲ, ಖಂಡಿತ ಇಲ್ಲ.
ಪೊಟ್ಯಾಷ್ ಇಲ್ಲ ಅಂದ್ರೆ ಏನಾಗುತ್ತೆ ಗೊತ್ತಾ? ಗಿಡಕ್ಕೆ ರೋಗಗಳ ಜೊತೆ ಹೋರಾಡೋ ಶಕ್ತಿ ಕಮ್ಮಿಯಾಗತ್ತೆ. ಕಾಳುಗಳು ದಷ್ಟಪುಷ್ಟವಾಗಿ ತುಂಬಿಕೊಳ್ಳಲ್ಲ. ಕೊನೆಗೆ ಇಳುವರಿ ಮೇಲೆ ಹೊಡೆತ ಬೀಳುತ್ತೆ. ನಮ್ಮಲ್ಲಿ ಬಹಳಷ್ಟು ಜನ ಏ ಟ್ವೆಂಟಿ ಟ್ವೆಂಟಿ ಹಾಕಿದ್ದೀನಿ, ಇನ್ಯಾವ ಗೊಬ್ಬರನೂ ಬೇಡ ಅಂತ ಸುಮ್ಮನಾಗ್ಬಿಡ್ತಾರೆ. ದಯವಿಟ್ಟು ಆ ತಪ್ಪು ಮಾಡಬೇಡಿ.
ಹಾಗಿದ್ರೆ ಇದಕ್ಕೆ ಪರಿಹಾರ ಏನು? ತುಂಬಾನೇ ಸುಲಭ. ನಮ್ಮ ಬೆಳೆಗೆ ಒಂದು ಕಂಪ್ಲೀಟ್ ಊಟ ಕೊಡಬೇಕು. ಯಾವಾಗ ಇಪ್ಪತ್ತು ಇಪ್ಪತ್ತು ಝೀರೋ ಥರ್ಟೀನ್ ಹಾಕ್ತೀವೋ ಅದರ ಜೊತೆಗೇನೆ MOP ಅಂದ್ರೆ ಮ್ಯೂರಿಯೇಟ್ ಆಫ್ ಪೊಟ್ಯಾಷನ್ನ ಬೇರೆಯಾಗಿ ತಗೊಂಡು ಎರಡನ್ನು ಮಿಕ್ಸ್ ಮಾಡಿ ಹಾಕ್ಲೇಬೇಕು. ಆಗ ನೋಡಿ, ಗಿಡಕ್ಕೆ ಬ್ಯಾಲೆನ್ಸ್ಡ್ ಡಯಟ್ ಸಿಕ್ಕಾಗಾಗತ್ತೆ.
ಸರಿ, ಈಗ ಈ ಗೊಬ್ಬರದ ಬಗ್ಗೆ ಎಲ್ಲಾನೂ ತಿಳ್ಕೊಂಡಾಯ್ತು. ಹಾಗಿದ್ರೆ ಇದನ್ನ ಯಾವ ಬೆಳೆಗೆ ಯಾವಾಗ ಬಳಸಿದ್ರೆ ಒಳ್ಳೇದು ಅಂತ ಒಂದು ಗೇಮ್ ಪ್ಲಾನ್ ನೋಡ್ಬಿಡೋಣ.
ಶೇಂಗಾ, ಸೂರ್ಯಕಾಂತಿಯಂತಹ ಎಣ್ಣೆಕಾಳು ಬೆಳೆಗಳಿಗೆ ಇದಕ್ಕಿಂತ ಬೆಸ್ಟ್ ಗೊಬ್ಬರ ಇಲ್ಲ. ಇದು ಅವುಗಳಿಗೆ ಅಮೃತ ಇದ್ದ ಹಾಗೆ. ಈರುಳ್ಳಿ, ಬೆಳ್ಳುಳ್ಳಿಯ ಕ್ವಾಲಿಟಿಗೆ ಇದು ಬೇಕೇ ಬೇಕು. ತೊಗರಿ, ಕಡಲೆಯಂತಹ ಬೆಳೆಗಳಲ್ಲಿ ಪ್ರೋಟೀನ್ ಚೆನ್ನಾಗಿ ಬರಲು ಇದು ಅತ್ಯುತ್ತಮ. ಇನ್ನು DAP ಸಿಕ್ಕಿಲ್ಲ ಅಂದ್ರೆ ಮೆಕ್ಕೆಜೋಳಕ್ಕೂ ಇದನ್ನು ಬಳಸ್ಬೋದು. ಆದರೆ ಒಂದು ಕಂಡೀಷನ್, ಜೊತೆಗೆ ಜಿಂಕ್ ಸಲ್ಫೇಟ್ ಸೇರಿಸೋದನ್ನ ಮರಿಲೇಬಾರ್ದು. ಒಟ್ಟಿನಲ್ಲಿ ಇದನ್ನ ಸಿಂಪಲ್ ಆಗಿ ಹೀಗೆ ನೆನ್ಪಿಟ್ಕೊಳ್ಳಿ: ಇಪ್ಪತ್ತು ಇಪ್ಪತ್ತು ಝೀರೋ ಥರ್ಟೀನ್ ಗೊಬ್ಬರ ಅಂದ್ರೆ ಊಟದ ಜೊತೆ ಫ್ರೀಯಾಗಿ ಸಿಕ್ಕಿದ ಒಂದು ಸಖತ್ ಉಪ್ಪಿನಕಾಯಿ ಇದ್ದ ಹಾಗೆ. ಆ ಉಪ್ಪಿನಕಾಯಿನೇ ಗಂಧಕ. ಆದ್ರೆ ಊಟಕ್ಕೆ ಬೇಕಾದ ಪಲ್ಯವನ್ನ ಅಂದ್ರೆ ಪೊಟ್ಯಾಷನ್ನ ನಾವೇ ಸಪರೇಟಾಗಿ ಬಡಿಸ್ಕೊಳ್ಬೇಕು ಅನ್ನೋದನ್ನ ಮಾತ್ರ ಮರಿಬಾರ್ದು. ಹಾಗಿದ್ರೆ ಟ್ವೆಂಟಿ ಟ್ವೆಂಟಿ ಮ್ಯಾಚ್ನ ಎಲ್ಲಾ ರಹಸ್ಯ ಈಗ ನಿಮ್ಮ ಕೈಯಲ್ಲಿದೆ. ಆದ್ರೆ ಜಿಂಕ್ ಮತ್ತು ಮೆಗ್ನೀಷಿಯಂ ಬಗ್ಗೆ ಇರೋ ಕನ್ಫ್ಯೂಷನ್ ಏನು? ಮೆಕ್ಕೆಜೋಳದ ಎಲೆಗಳು ಯಾಕೆ ಬಿಳಿಚ್ಕೊಳ್ತೆ? ಈ ಪ್ರಶ್ನೆಗಳಿಗೆ ಉತ್ತರ ಬೇಕಲ್ವಾ? ಖಂಡಿತ, ಅದರ ಬಗ್ಗೆ ಮುಂದಿನ ಚರ್ಚೆಯಲ್ಲಿ ಮಾತಾಡೋಣ.